ಮೂಡಿಗೆರೆ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ, ವಕೀಲರ ಸಂಘ ಮೂಡಿಗೆರೆ ಹಾಗೂ ಆಯುಷ್ ಇಲಾಖೆ ಚಿಕ್ಕಮಗಳೂರು ಇವರುಗಳ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲಾಯಿತು.
ಅಂತಹ ಗೌರವಾನ್ವಿತ ನ್ಯಾಯಾಧೀಶರೇ ಹಾಗೂ ಎಲ್ಲ ಗೌರವಾನ್ವಿತರೇ ಹಾಗೂ ವಕೀಲ ಮಿತ್ರರೇ, ಈ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಈ ದಿವಸ ನಾವು ಮಾಡ್ತಾ ಇರ್ತಕ್ಕಂತಹ ಪ್ರಮುಖ ಉದ್ದೇಶ ಏನಂತಂದರೆ, ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಆರೋಗ್ಯವನ್ನು ಸಂಪಾದಿಸಬೇಕು ಅನ್ನೋ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಇದು ಕೇವಲ ಸಾಂಕೇತಿಕವಾಗಿ ಈ ದಿವಸ ಪ್ರಾರಂಭ ಆದರೂ ಕೂಡ ಅದು ತಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಕೆಯಾದಲ್ಲಿ ಅದು ಖಂಡಿತ ಪ್ರತಿಯೊಬ್ಬರ ಜೀವನದಲ್ಲಿ ಯಶಸ್ಸನ್ನು ತಂದುಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಒಳ್ಳೆಯ ಆರೋಗ್ಯವೇ ಭಾಳ ಮುಖ್ಯ ಆಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ, ಯಾವಾಗಲೂ ಕೂಡ ಏನೇ ಒಂದು ನಾವು ಕೆಲಸವನ್ನು ಮಾಡಬೇಕಾದ್ರೂ ಅಲ್ಲ ಯೋಗದಿಂದ ಸಾಧ್ಯ ಆಗುತ್ತೆ. ಯಾಕೆಂದರೆ ಮನಸ್ಸು ಮತ್ತು ಈ ದೇಹ ಎರಡೂ ಕೂಡ ಸಮತೋಲನದಲ್ಲಿ ಇದ್ದಾಗ ಮಾತ್ರ ನಾವು ಏನನ್ನು ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ. ಯಾಕೆಂದರೆ ಫಿಫ್ಟಿ ಪರ್ಸೆಂಟ್ ದೇಹ ಆರೋಗ್ಯ ಚೆನ್ನಾಗಿದ್ದರೆ ಇನ್ನು ಫಿಫ್ಟಿ ಪರ್ಸೆಂಟ್ ಮನಸ್ಸು ಸಮತೋಲನದಲ್ಲಿ ಇರಲೇಬೇಕು. ಯಾಕೆಂತಂದರೆ ಈ ಸೈಕೋಸೊಮ್ಯಾಟಿಕ್ ಅಂತೇಳಿ ಕರೀತಾರೆ. ಏನಂದರೆ ಸೈಕೋ ಅಂತ ಹೇಳಿದರೆ ಮನಸ್ಸು, ಸೊಮ್ಯಾಟಿಕ್ ಸೋಮ ಅಂದರೆ ಮ ದೇಹ. ಈ ಮನಸ್ಸು ಮತ್ತು ದೇಹ ಎರಡೂ ಕೂಡ ಸಮತೋಲನದಲ್ಲಿ ಇರಬೇಕು ಆರೋಗ್ಯ. ಆ ಆರೋಗ್ಯದಿಂದನೇ ಈ ಪ್ರತಿಯೊಂದು ಯಶಸ್ಸು ಸಾಧ್ಯ. ಯಾವಾಗ ಆರೋಗ್ಯ ಚೆನ್ನಾಗಿ ವೃದ್ಧಿ ಆಗುತ್ತೋ ಮನಸ್ಸು ಸಂತೋಷದಲ್ಲಿರುತ್ತೆ. ಮನಸ್ಸು ಸಂತೋಷದಲ್ಲಿದ್ದಾಗ ಕೆಲಸದಲ್ಲಿ ಲವಲವಿಕೆ ಬರುತ್ತೆ. ಆ ಲವಲವಿಕೆ ಬಂದಾಗ ಅದರಲ್ಲಿ ಚುರುಕುತನ ಹೆಚ್ಚಾಗುತ್ತೆ. ಆ ಚುರುಕುತನದಿಂದ ಕೆಲಸದಲ್ಲಿ ಯಶಸ್ಸನ್ನು ಗಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂತಂದರೆ ಅಂತಿಮವಾಗಿ ಅದು ಯಶಸ್ಸು ಸಿಗುತ್ತೋ ಅದು ಬಿಡುತ್ತೋ ಅದೆಲ್ಲ ಪ್ರಶ್ನೆ ಅಲ್ಲ, ಆದರೆ ಹೋಗುವ ದಾರಿ ಬಹಳ ಮುಖ್ಯ ಆಗಿರುತ್ತೆ. ಆ ಸಂದರ್ಭದಲ್ಲಿ ಆ ಒಂದು ಯಾವುದೇ ಒಂದು ಯಶಸ್ಸು ಸಿಕ್ಕಲಿ, ಒಂದು ಸೋಲು ಸಿಕ್ಕಲಿ, ಅದರಲ್ಲಿ ಗೆಲುವು ಖಂಡಿತ ಇರೋದು ಅವರಿಗೆ ಆಗಿರುತ್ತೆ. ಯಾಕೆಂತ ಅದು ಯಾವಾಗಲೂ ನಾವು ಮನಸ್ಸನ್ನು ಹತೋಟಿಲಿ ಇಟ್ಕೊಳ್ತಾ ಇದ್ರೆ ಅದು ಒತ್ತಡ ಪರಿಣಮಿಸಿ ಅದು ಕೋಪವಾಗಿ ಪರಿವರ್ತನೆ ಆಗುತ್ತೆ. ಕೋಪ ನಾವು ಬರಬಾರ್ದಂಥ ಅತಿಥಿ ಅದು. ಯಾಕೆ ಅಂತ ಹೇಳಿದ್ರೆ ಅದು ಅತಿಥಿಯೇ. ಅದು ಬಂದಂಥ ಅತಿಥಿ ಬಂದು ಕೂಡಲೇ ಹೋಗಬೇಕು. ಅದು ಅಲ್ಲೇ ಉಳಿದೈತೆ ಆದರೆ ಅದು ಅವರಿಗೆ ಹೇಗೆ ಸಮಸ್ಯೆ ಆಗುತ್ತೋ ಅದೇ ರೀತಿ ಈ ಮನಸ್ಸಿನಲ್ಲಿ ನಾವು ಯಾವುದೇ ಒಂದು ಭಾವನೆಗಳನ್ನು ತಂದುಕೊಳ್ಬೇಕಾದ್ರೆ ಒಳ್ಳೆಯ ಭಾವನೆಗಳನ್ನು ತಂದುಕೊಳ್ಬೇಕಾಗತ್ತೆ. ಆ ಭಾವನೆಗಳನ್ನು ತರಬೇಕಂತ ಹೇಳಿದರೆ ಇಂತಹ ಒಂದು ಯೋಗ ಸಾಧನೆಯ ಮೂಲಕ ಮಾಡಬೇಕಾಗತ್ತೆ. ಯಾಕೆಂದರೆ ಯೋಗ ಸಾಧನೆ ಯಾಕೆ ಅಂತ ಹೇಳಿದರೆ ಅದು ಅಷ್ಟಾಂಗ ಯೋಗ ಅಂತಿದೆ. ಕೇವಲ ಆರೋಗ್ಯದಿಂದ ನಾವು ಸಂಪಾದನೆ ಮಾಡಬೇಕು ಅಂತಂದರೆ ಅಷ್ಟಾಂಗ ಯೋಗವನ್ನು ಅನುಸರಿಸಬೇಕಾಗತ್ತೆ. ಅದರಲ್ಲಿ ನಾವು ಮಾಡ್ತಕ್ಕಂಥ ಯೋಗ ಒಂದೇನಿದೆ ಈ ದಿವಸ ದೈಹಿಕವಾಗಿ ಮಾಡ್ತಕ್ಕಂಥದ್ದು, ದೇಹ ಮತ್ತು ಮನಸ್ಸನ್ನು ಕೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಮೊದಲ ಹಂತ. ಆನಂತರದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ ಹಂತಗಳಿದ್ದೇ ಹಂತಗಳಿದ್ದೇ ಇರುತ್ತೆ. ಆ ಹಂತಗಳನ್ನು ದಾಟುವಂಥ ನಿಧಾನ ಹಂತ ಹಂತ ಕಲ್ತುಕೊಳ್ಬೋದು. ಯಾಕೆಂದರೆ ಯಾರಿಗೆ ಯೋಗ ಕಲ್ತಿಲ್ಲ, ಯಾರು ತಿಳ್ಕೊಂಡಿಲ್ಲ, ಅವರಿಗೆ ತಿಳ್ಕೊಳ್ಳುವಂಥ ಸನ್ನಿವೇಶ ಮತ್ತು ಸಂದರ್ಭ. ಈ ಒಂದು ಸಂದರ್ಭವನ್ನು ಈ ನಮ್ಮ ಗೌರವಾನ್ವಿತ ನ್ಯಾಯಾಲಯದಲ್ಲಿ ಗೌರವಾನ್ವಿತ ನ್ಯಾಯಾಧೀಶರು ಆಯೋಜನೆಯನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ತಮ್ಮೆಲ್ಲರ ಸಹಕಾರದಿಂದ ಈ ಒಂದು ಯೋಗವನ್ನು ಪ್ರತಿ ವರ್ಷ, ಈಗ ಎರಡು ವರ್ಷದ ಆಚರಣೆ ಮಾಡಿದ್ದು, ಇದು ಮೂರನೇ ವರ್ಷ. ಈ ಒಂದು ಆಚರಣೆಯನ್ನು ನಮ್ಮ ಗೌರವಾನ್ವಿತ ಹೈಕೋರ್ಟಿನಿಂದ ನಿರ್ದೇಶನದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜಿಸಲಾಗಿರುತ್ತೆ. ಹಾಗಾಗಿ ಈ ಒಂದು ಕಾರ್ಯಕ್ರಮವನ್ನು ಸದುಪಯೋಗ ಎಲ್ಲರೂ ಮಾಡಿಕೊಂಡು ಇದರಿಂದ ಕಲಿತಂಥದ್ದನ್ನು ಪ್ರತಿನಿತ್ಯ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಎಲ್ಲರನ್ನೂ ಕೇಳ್ಕೊಳ್ತೇನೆ ಈ ಒಂದು ಸಂದರ್ಭದಲ್ಲಿ.
ಯೋಗ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ. ಈ ಈ ವರ್ಷದ ಧ್ಯೇಯವಾಕ್ಯ ಏನಂದರೆ ಸ್ವಯಂಗಾಗಿ ಯೋಗ ಮತ್ತು ಸಮಾಜಕ್ಕಾಗಿ ಯೋಗ. ಇಷ್ಟು ದಿವಸ ನಾವು ಸ್ವಯಂಗಾಗಿ ಯೋಗ ಅಂದರೆ ನಮ್ಮ ಆರೋಗ್ಯ ಸುಧಾರಣೆಗೋಸ್ಕರ ಯೋಗವನ್ನು ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಆದರೆ ಈ ವರ್ಷದಿಂದ ಸಮಾಜಕ್ಕೆ ಇದರಿಂದ ಅನುಕೂಲ ಆಗಬೇಕು. ಸಮಾಜದಲ್ಲಿ ಯಾವ ರೀತಿ ಅನುಕೂಲ ಆಗುತ್ತೆ ಅಂದರೆ, ಯೋಗ ಮಾಡೋದ್ರಿಂದ ನಮ್ಮ ಮನಸ್ಸು ಹತೋಟಿಯಲ್ಲಿರುತ್ತೆ, ನಮ್ಮ ದೇಹ ನಮ್ಮ ಹತೋಟಿಯಲ್ಲಿರ್ತದೆ, ನಮ್ಮ ಭಾವನೆಗಳು ನಮ್ಮ ಹತೋಟಿಯಲ್ಲಿರ್ತವೆ. ಇದರಿಂದ ಸಮಾಜದ ಸ್ವಾಸ್ಥ್ಯ ಅದನ್ನು ಉಳಿಸ್ಕೋಬೋದು. ಸಮಾಜದಲ್ಲಿ ಉಂಟಾಗ್ತಕ್ಕಂಥ ಏರಿಳಿತವನ್ನು ನಾವು ಸ ನಿಯಂತ್ರಣ ಇಡ್ಬೋದು. ಈ ಕಾರಣದಿಂದ ಸಮಾಜಕ್ಕಾಗಿ ಕೂಡ ಯೋಗವನ್ನು ಮಾಡಬೇಕು ಅಂತ ಹೇಳಿ ಸಾರ್ವತ್ರಿಕ ಯೋಗವನ್ನು ಮಾಡಬೇಕು ಅಂತ ಇವತ್ತಿನ ದಿವಸ ನಾವು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ಈಗ ನಮ್ಮ ಯೋಗ ತರಬೇತುದಾರರು ಮುಂದುವರಿಸ್ತಾರೆ. ದಯವಿಟ್ಟು ತಾವೆಲ್ಲ ಅವರ ಇನ್ಸ್ಟ್ರಕ್ಷನ್ ಫಾಲೋ ಮಾಡ್ಬೇಕಂತ.
ಇದನ್ನ ಭ್ರಾಮರಿಯಿಂದ ಮಾಡೋದ್ರಿಂದ ನಮ್ಮ ಎಲ್ಲ ಟೆನ್ಷನ್ಗಳಿಗೂ ಮುಕ್ತಿ ಸಿಕ್ಕತ್ತೆ. ಅರ್ಧ ತಲೆನೋವಾಗಿರ್ಬೋದು, ಅರನಿದ್ರೆ ಆಗಿರ್ಬೋದು, ಎಲ್ಲದಕ್ಕೂ ಅತ್ಯುತ್ತಮವಾದ ಆಸನ. ಈಗ ಓಂಕಾರವನ್ನು ಹೇಳೋಣ.
ಹೊರಗಾಕಿ.
ಸುಸ್ತಾದಾಗ ಉಸಿರನ್ನು ತಗೊಳ್ಳಿ. ಅದೇ ರೀತಿ ಮತ್ತೊಂದು ಬಾರಿ ತಗೊಳ್ತಾ ಹಿಂದೆ ಬಾಗಿ, ಅದೇ ರೀತಿ ಉಸಿರು ಬಿಡ್ತಾ ಪುನಃ ಭೂಮಿಗೆ ಕೈಗಳನ್ನು ಸ್ಪರ್ಶ ಮಾಡಿ. ವಿರಾಮ. ಉಸಿರಾಟ ನಿಧಾನವಾಗಿರಲಿ. ಇನ್ನೊಂದು ಕೈ ಸ್ಪೀಡ್.
सत्यस्थापितं मुखं पोषण्मयी अपारनो सत्यधर्माय दृष्टये। ॐ मित्राय नमः। ॐ रवये नमः। ॐ सूर्याय नमः। ॐ भानुवे नमः। ॐ खगाय नमः। ॐ पूष्णे नमः। ॐ हिरण्यगर्भाय नमः। ॐ अर्काय नमः।
ಎಲ್ಲ ಆಸನಗಳ ಮೂಲ ಅಂತ ಹೇಳ್ತಾರೆ ಇದನ್ನ. ಎಲ್ಲ ಅಂಗಗಳಿಗೂ ವ್ಯಾಯಾಮ ಆಗ್ತದೆ ಸರ್ವಾಂಗಾಸನ. ಆಸನ ಬಕಪಕ್ಷಿ ಅಂತ ಕೇಳಿದ ಹೆಸರು. ಅದೇ ರೀತಿಯ ಒಂದು ಸ್ಥಿರತೆ ಇರಬೇಕು. ನಿಮ್ಮ ಸಂಪೂರ್ಣ ಶರೀರವನ್ನ ಎರಡು ಕೈಗಳ ಮೇಲೆ ನಿಯಂತ್ರಿಸೋದು. ಪದ್ಮಾಸನದಲ್ಲಿ ಕೂತ್ಕೊಂಡು ಎರಡೂ ಕೈಗಳನ್ನ ನಿಮ್ಮ ಹೊಟ್ಟೆ ಭಾಗಕ್ಕೆ ಒತ್ತಿ ನಿಧಾನವಾಗಿ ಮುಂಭಾಗದಲ್ಲಿ ಬಾಗೋದು. ಇದು ಪ್ಯಾನ್ಕ್ರಿಯಾಸ್ ಮತ್ತು ಲಿವರ್ ಎರಡನ್ನೂ ಪ್ರಚೋದನೆಗೊಳಿಸುತ್ತೆ ಮತ್ತೆ ಅಲ್ಲಿ ಹಾರ್ಮೋನ್ ಉತ್ಪತ್ತಿ ಚೆನ್ನಾಗಾಗುತ್ತೆ.
ಈಗ ನೋಡಿ, ಇದು
ಜಲನೇತಿ,
ನೇತಿ,
ಜಲನೇತಿ.
ಜಲನೇತಿ.
ಆ ಥರ ಮಾಡೋಕ್ಕಾಗಲ್ಲ, ಬಗ್ಬೋದು ಸ್ವಲ್ಪ ಎಲ್ ಶೇಪಲ್ಲಿ.
ಹಾಂ, ಬಾಯಿಂದ ಉಸಿರಾಡ್ತಿರ್ಬೇಕು. ಒಂಥರ ಆಪರೇಷನ್ ಇದ್ದಂಗೆ, ಸರ್ಜಿಕಲ್ ಪ್ರೊಸೀಜರ್.
ಇದನ್ನು ಮಾಡಿ ಎರಡು ನಿಮಿಷ ಕಪಾಲಭಾತಿ ಮಾಡಬೇಕು.
ಹಾಂ, ಅದೇ ಹಾಂ, ಮೂಗಿಂದ ಹಾಕ್ಬಿಟ್ಟು ಬಾಯಿಂದ ತೆಗೆಯೋದು. ಅವ್ರು ಅಷ್ಟು ಸುಲಭವಾಗಿ ಮಾಡ್ತಾರೆ, ಅದು ಸುಲಭ ಇಲ್ಲ ಅದು. ಇಡ ಮತ್ತು ಪಿಂಗಳ ನಾವು ನ್ಯಾಸೋಗ್ಯಾಸ್ಟ್ರಿಕ್ ಟ್ಯೂಬ್ ಹಾಕ್ತೀವಲ್ಲ, ಸೇಮ್ ಯಾರಿಗೆ ಫೀಡಿಂಗ್ ಮಾಡೋಕ್ಕೆ ಬರಲ್ಲ, I C ಯುನಲ್ಲಿ ಸೇಮ್ ನೀರಿಗೆ ಹಾಕೋದು, ಸ್ಟಮಕ್ ಹೋಗುತ್ತೆ, ಅದರಲ್ಲಿ ಫೀಡ್ ಮಾಡೋದು. ಇವತ್ತಿನ ದಿನ ನಾವೆಲ್ಲ ಅಂತಾರಾಷ್ಟ್ರೀಯ ಯೋಗ ದಿನ ಹತ್ತನೇ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಮೂಡಿಗೆರೆ ತಾಲೂಕು ಕೋರ್ಟ್ ಆವರಣದಲ್ಲಿ ಹಾಗೂ ಜಿಲ್ಲಾ ಆಯುಷ್ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಿದ್ದೀವಿ. ಮುಖ್ಯವಾಗಿ ಯೋಗವನ್ನು ಸಾರ್ವಜನಿಕಗೊಳಿಸಲು ಮತ್ತು ಎಲ್ಲರಿಗೂ ಪ್ರಚಾರಗೊಳಿಸಲು ಮತ್ತು ಅದರ ಮಹತ್ವವನ್ನು ಎಲ್ಲರಿಗೂ ತಿಳಿಸಲು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತೀವಿ. ಇದು ಒಂದು ಸಾಂಕೇತಿಕ ಕಾರ್ಯಕ್ರಮವಾಗಿದ್ದು ನಿರಂತರವಾಗಿ ಇದು ನಡಿಬೇಕು ಮತ್ತು ಇದರಿಂದ ನಮ್ಮಲ್ಲಿ ಬರ್ತಕ್ಕಂಥ ಎಲ್ಲ ಭಾಗವಹಿಸಿದ ಎಲ್ಲ ಜನರು ಕೂಡ ಯೋಗದಿಂದ ಇನ್ಸ್ಪೈರ್ ಆಗಬೇಕು ಮತ್ತು ನಿರಂತರವಾಗಿ ತಮ್ಮ ಆರೋಗ್ಯವನ್ನು ಅಭಿವೃದ್ಧಿಪಡಿಸ್ಕೋಬೇಕಂತೇಳಿ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಮಾಡಲಾಗಿದೆ. ಇನ್ನು ಯೋಗದ ಬಗ್ಗೆ ಹೇಳಬೇಕಂದ್ರೆ, ಯೋಗ ಮುಖ್ಯವಾಗಿ ಅಷ್ಟಾಂಗ ಯೋಗಗಳು ಅಂದರೆ ಎಂಟು ಅಂಗಗಳಲ್ಲಿ ಈ ಯೋಗವನ್ನು ಮಾಡ್ತಾರೆ. ಅದರಲ್ಲಿ ಪ್ರಥಮ ಎರಡು ಅಂಗಗಳು ಯಮ ಮತ್ತು ನಿಯಮ. ತಮಗೆಲ್ಲ ಗೊತ್ತಿದೆ, ಇವತ್ತಿನ ಸಮಾಜದಲ್ಲಿ ಯಮ ನಿಯಮ ತುಂಬ ಕಷ್ಟ. ಯಮ ಅಂದರೆ ಕೆಟ್ಟದ್ದನ್ನು ಬಿಡೋದು, ನಿಯಮ ಅಂದರೆ ಒಳ್ಳೆಯದನ್ನು ಫಾಲೋ ಮಾಡೋದು. ಇವು ಎರಡು ನಿಯಮಗಳನ್ನು ಅನುಸರಿಸಿ ಮುಂದಿನ ನಿಯಮನೇ ಆಸನ. ಸೊ ಆದ್ದರಿಂದ ನಾವು ಆಸನ ಮಾಡಬೇಕು ಅಂದರೆ ಈ ಎರಡು ಯಮ ನಿಯಮಗಳನ್ನು ಅನುಸರಿಸಿ ಆಸನ ಮಾಡಿದರೆ ಅದು ಹೆಚ್ಚು ಪ್ರಯೋಜನಕಾರಿಯಾಗಿರ್ತದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಅವೆಲ್ಲ ಅಂಶಗಳನ್ನು ತಮ್ಮೆಲ್ಲರಿಗೂ ತಿಳಿಸಿ, ನಮ್ಮ ಯೋಗದಿಂದ ನಮ್ಮ ದೈಹಿಕ, ಮಾನಸಿಕ, ಅದೇ ರೀತಿಯಾಗಿ ಸಾಮಾಜಿಕ ಸ್ವಾಸ್ಥ್ಯತೆಯನ್ನು ಕಾಪಾಡಲು ಕೂಡ ಯೋಗ ಸಹಕಾರಿಯಾಗಿದೆ. ಇದು ಯೋಗ ಜಾತಿ, ಮತ, ಧರ್ಮ, ದೇಶ ಎಲ್ಲವನ್ನು ಮೀರಿ ಇವತ್ತು ಹ್ಯುಮ್ಯಾನಿಟಿ ಅಂದರೆ ಮಾನವೀಯತೆಯ ಒಂದು ಅಂಗವಾಗಿ ಇವತ್ತು ಎಲ್ಲ ದೇಶದಲ್ಲಿ ಆಚರಿಸ್ತಾ ಇದ್ದಾರೆ. ತಮಗೆ ಗೊತ್ತಿರುವಂತೆ ಈಗ ಹೆಚ್ಚು ಕಮ್ಮಿ ನೂರ ಎಪ್ಪತ್ತು ದೇಶದಲ್ಲಿ, ಈವನ್ ನಮ್ಮ ಅರಬಿಕ್ ರಾಷ್ಟ್ರಗಳಲ್ಲಿ ಕೂಡ ಅತ್ಯಂತ ಯಶಸ್ವಿಯಾಗಿ ಈ ಯೋಗ ಕಾರ್ಯಕ್ರಮವನ್ನು ಮಾಡ್ತಾರೆ. ಮತ್ತು ಸಿಯಾಚಿನ್ ಗ್ಲೇಸಿಯರ್ ಅಂದರೆ ಹಿಮಾಲಯದ ತುತ್ತ ತುದಿಯಲ್ಲಿ ಇವತ್ತು ಯೋಗವನ್ನು ಆಚರಿಸ್ತಾ ಇದ್ದಾರೆ. ಮತ್ತು ನಮ್ಮ ಎಲ್ಲ ಆರ್ಮಿ, ನೇವಿ ಮತ್ತು ಏರ್ಫೋರ್ಸು ಎಲ್ಲ ಅಂಗಗಳಲ್ಲಿ ಕೂಡ ತಾವು ಎಲ್ಲೆಲ್ಲಿ ಇದ್ದಾರೆ ಅಲ್ಲಲ್ಲಿ ಯೋಗವನ್ನು ಆಚರಿಸ್ತಾ ಇದ್ದಾರೆ. ಆದ್ದರಿಂದ ಇವತ್ತಿನ ದಿವಸ ತಾವೆಲ್ಲ ಈ ಯೋಗದ ಲಾಭವನ್ನು ಪಡ್ಕೊಂಡು ತಮ್ಮ ತಮ್ಮ ಮನೆಗಳಲ್ಲಿ, ತಮ್ಮ ತಮ್ಮ ಊರುಗಳಲ್ಲಿ ಈ ಯೋಗವನ್ನು ಪ್ರಚಾರ ಪಡಿಸಬೇಕು. ಮತ್ತು ನಮ್ಮ ತಮಗೆಲ್ಲ ಗೊತ್ತಿರುವಂತೆ ಒಳ್ಳೆಯ ವಿಚಾರಗಳು ಬೇಗ ಜನರಿಗೆ ಅಡ್ಜಸ್ಟ್ ಆಗಲ್ಲ, ಯಾಕಂದರೆ ಅದಕ್ಕೆ ಸಮಯ ಬೇಕು. ಆ ಸಮಯ ಬಂದಿದೆ ಅಂತ ಅನ್ಕೊತೀನಿ ನಾನು. ಈಗ ಎಲ್ಲರೂ ಜಾಗೃತವಾಗಿದ್ದಾರೆ, ಯೋಗದ ಬಗ್ಗೆ ಹೆಚ್ಚು ಹೆಚ್ಚು ಆಸಕ್ತಿ ವಹಿಸ್ತಿದ್ದಾರೆ. ಇದೇ ರೀತಿ ಎಲ್ಲರೂ ಯೋಗವನ್ನು ಆಚರಿಸಿ ಮತ್ತು ತಮ್ಮ ಆರೋಗ್ಯವನ್ನು ಸದೃಢಗೊಳಿಸಲಿ ಅಂತ ಹೇಳ್ತಾ ನಾನು ಈ ಈ ಸಂದರ್ಭದಲ್ಲಿ ಮಾತನ್ನು ಧನ್ಯವಾದ. ಈಗ ಯಾವ ರೀತಿ ನಾವು ಈ ಯೋಗ ಅಂತಕ್ಕಂಥದ್ದು ಅತ್ಯಂತ ಹಿಂದೆ ಹಿಂದಿನ ಕಾಲದಲ್ಲಿ, ಪ್ರಾಚೀನ ಕಾಲದಲ್ಲಿ ಯೋಗ ಒಂದು ಅತ್ಯಂತ ಗುಪ್ತವಾದ ಮತ್ತು ಅತ್ಯಂತ ಕೆಲವರಿಗೆ ಮಾತ್ರ ಕಲಿಸ್ಬೇಕಂತ ಒಂದು ಸಾಧನವನ್ನು ಆಗಿತ್ತು. ಯಾಕೆ ಅಂದರೆ ಒಂದು ಎಕ್ಸಾಂಪಲ್ ಕೊಡ್ತಾರೆ ಶಾಸ್ತ್ರದಲ್ಲಿ, ಯಾವ ರೀತಿ ನಾವು ಕ್ರೂರ ಪ್ರಾಣಿಗಳನ್ನು ಪಳಗಿಸ್ತೀವಿ, ಈಗ ಸಿಂಹ ಆಗಿರ್ಬೋದು ಅಥವಾ ಆನೆ ಆಗಿರ್ಬೋದು, ಅವನ್ನ ಪಳಗಿಸಿ ನಾವು ನಮ್ಮ ಏನು ಸರ್ಕಸ್ನಲ್ಲಿ ಈ ಥರ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿಯಾಗಿ ಈ ಯೋಗ ಅಂತಕ್ಕಂಥದ್ದು, ಆಸನ ಅಂತಕ್ಕಂಥದ್ದು, ಪ್ರಾಣಾಯಾಮ ಅಂತಕ್ಕಂಥದ್ದು ಹಂತ ಹಂತವಾಗಿ ಯೋಗ್ಯ ಗುರುಗಳ ಮಾರ್ಗದರ್ಶನದಲ್ಲಿ ಒಳ್ಳೆಯ ಮಾರ್ಗದರ್ಶಕರು ಮತ್ತು ಒಳ್ಳೆಯ ಯೋಗ ಪಟುಗಳು, ಯೋಗ ತರಬೇತುದಾರರು ಅವರ ಮೂಲಕ ಕಲಿತ್ರೆ ಇದು ಒಳ್ಳೆಯದು. ಇಲ್ಲ ನಾವು ಒಂದೇ ಸತಿ ಕಲಿಯೋಕೆ ಹೋದರೆ ಇದು ನಿಮಗೆ ಆರೋಗ್ಯಕ್ಕೆ ಹಾನಿ ಕೂಡ ಮಾಡ್ಬೋದು. ಆದ್ದರಿಂದ ಇದನ್ನು ಜಾಗರೂಕತೆಯಾಗಿ, ಮತ್ತು ಈಗ ಎಲ್ಲ ಕಡೆ ನಮಗೆ ಯೋಗ ತರಬೇತುದಾರರಿದ್ದಾರೆ, ಅವರ ಒಂದು ಸದು ಉಪಯೋಗವನ್ನು ಪಡ್ಕೊಂಡು, ಮತ್ತು ಈಗ ತಮಗೆಲ್ಲ ಗೊತ್ತಿದೆ ದೃಶ್ಯ ಮಾಧ್ಯಮ ಇದೆ, ದೃಶ್ಯ ಮಾಧ್ಯಮದಲ್ಲಿ ಮತ್ತು ಯೂಟ್ಯೂಬ್ನಲ್ಲಿ ಎಲ್ಲ ಕಡೆ ಕೂಡ ಯೋಗದ ಬಗ್ಗೆ ಮಾಹಿತಿ ಇದೆ. ಆದರೆ ಆ ಯೂಟ್ಯೂಬ್ನಲ್ಲಿ ನೋಡಿ ಅದರ ಅರ್ಥ ಮಾಡಿಕೊಂಡು ಮತ್ತೆ ನಿಮ್ಮ ಸ್ಥಳೀಯ ಯಾರು ಯೋಗ ತರಬೇತುದಾರಿದ್ದಾರೆ ಅವ್ರ ಹತ್ರ ಕಲಿಬೇಕು ಅಂತೇಳಿ ನಾನು ಒಂದು ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ.
ಉದಯ. ಆರೋಗ್ಯವೇ ಭಾಗ್ಯ ಅಂತ ಹೇಳೋದು ಎಲ್ಲರೂ ಕೇಳಿದ್ದೀರಿ. ಆರೋಗ್ಯ ನಮ್ಮ ಜೀವನದಲ್ಲಿ ತುಂಬ ಅತಿ ಮುಖ್ಯ. ಈ ಆರೋಗ್ಯವನ್ನು ಕಾಪಾಡಬೇಕಾದ್ರೆ ಯೋಗ ಮಾಡೋದು ಅಷ್ಟೇ ಮುಖ್ಯ. ಯೋಗ ಅಂದರೆ ನಾವು ಖಾಲಿ ಯೋಗ ದಿನದ ದಿನದಂದು ಮಾಡೋದು ಮಾತ್ರ ಅಲ್ಲ, ಅದನ್ನು ಪ್ರತಿನಿತ್ಯ ಅಳವಡಿಸ್ಕೊಳ್ಬೇಕು ನಮ್ಮ ಜೀವನದಲ್ಲಿ. ಯಾಕೆಂದರೆ ನಾವು ಹೇಗೆ ನಾವು ಆರೋಗ್ಯ ಕಾಪಾಡಲಿಕ್ಕೆ ಆಹಾರವನ್ನು ತಗೊಳ್ತೀವೋ ಅದೇ ರೀತಿ ಯೋಗವನ್ನು ಕೂಡ ಪ್ರತಿನಿತ್ಯ ಮಾಡಬೇಕು. ಪ್ರತಿನಿತ್ಯ ಮಾಡಿದರೆ ಮಾತ್ರ ಅದರದ್ದು ಎಫೆಕ್ಟ್ ಇರುತ್ತೆ. ಆದ್ದರಿಂದ ಎಲ್ಲರೂ ಯೋಗ ಮಾಡಿ ಆರೋಗ್ಯವನ್ನು ಕಾಪಾಡಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ಎಲ್ಲರಿಗೂ ನಮಸ್ತೆ. ಎಲ್ರಿಗೂ ವಿಶ್ವ ಯೋಗ ದಿನದ ಶುಭಾಶಯಗಳು. ಉತ್ತಮ ಆರೋಗ್ಯಕ್ಕೆ ಯೋಗ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಎಲ್ಲರಿಗೂ ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಈ ಯೋಗ ದಿನಾಚರಣೆಯನ್ನು ಈ ಪ್ರತಿ ವರ್ಷ ಸಾಂಕೇತಿಕವಾಗಿ ಆಚರಿಸ್ತಾ ಇರುವಂಥದ್ದು. ಈ ಒಂದು ಸಾಂಕೇತಿಕ ಆಚರಣೆ ಪ್ರತಿಯೊಬ್ಬರ ಪ್ರತಿನಿತ್ಯದ ದೈನಂದಿನ ಜೀವನದಲ್ಲಿ ಅದು ಹಾಸುಹೊಕ್ಕಾಗಿದ್ದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿತ್ತು ಅಂತ ಹೇಳಿದರೆ ಮನಸ್ಸು ಚೆನ್ನಾಗಿರುತ್ತೆ. ಮನಸ್ಸು ಚೆನ್ನಾಗಿದ್ದರೆ ಕೆಲಸ ಕಾರ್ಯಗಳು ಚೆನ್ನಾಗಿ ನಡೀತದೆ. ಸಂತೋಷವಾಗಿದ್ದಂಥ ಸಂದರ್ಭದಲ್ಲಿ ಮಾಡಿದಂಥ ಎಲ್ಲ ಕೆಲಸಗಳಲ್ಲೂ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತಕ್ಕಂಥದ್ದೇ ಈ ಒಂದು ದಿನಾಚರಣೆಯ ಪ್ರಮುಖ ಉದ್ದೇಶ ಆಗಿದೆ. ಯಾಕೆ ಅಂತ ಹೇಳಿದರೆ ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮ ಇವು ಆರೋಗ್ಯವನ್ನು ದಯಪಾಲಿಸ್ತಕ್ಕಂಥವು. ಒಂದು ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯ ಎರಡೂ ಕೂಡ ಮನುಷ್ಯನಿಗೆ ಬೇಕೇ ಬೇಕು. ಆ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅವನು ಪ್ರಶಾಂತವಾಗಿದ್ದಂಥ ಸಂದರ್ಭದಲ್ಲಿ, ಆರೋಗ್ಯ ಉತ್ತಮವಾಗಿದ್ದಂಥ ಸಂದರ್ಭದಲ್ಲಿ ಅವನು ಎಲ್ಲವನ್ನೂ ಪಡೀಲಿಕ್ಕೆ ಸಾಧ್ಯ. ಯಾಕೆ ಅಂತ ಹೇಳಿದ್ರೆ ಇವತ್ತು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅವರು ಏಕಾಗ್ರತೆಯಿಂದ ಕೆಲಸಗಳನ್ನು ಮಾಡಬೇಕು ಅಂತೇಳಿ ಎಲ್ಲ ಕಡೆಯಲ್ಲೂ ಹೇಳೋದನ್ನು ನಾವು ಕೇಳಿದ್ದೇವೆ. ಆದರೆ ಆ ಏಕಾಗ್ರತೆಯಿಂದ ಕೆಲಸವನ್ನು ಮಾಡಬೇಕು ಅಂತ ಹೇಳಿದರೆ ಉತ್ತಮ ಆರೋಗ್ಯನೂ ಬೇಕು, ಮನಸ್ಸನ್ನು ಏಕಾಗ್ರಗಳನ್ನು ಗೊಳಿಸ್ಬೇಕು ಅಂತೇಳಿದ್ರೆ ಅದಕ್ಕೆ ಇಂತಹ ಒಂದು ಯೋಗ, ಧ್ಯಾನ ಮತ್ತು ಪ್ರಾಣಾಯಾಮದ ಮೂಲಕ ಮಾತ್ರ ಸಾಧ್ಯ ಅಂತ ಹೇಳ್ತೇನೆ. ಎಲ್ಲರಿಗೂ ವಂದನೆ.
ಈ ದಿನ ನಮ್ಮ ನ್ಯಾಯಾಲಯದಲ್ಲಿ ಯೋಗ ಕಾರ್ಯಕ್ರಮ ನಡೀತು, ಭಾಳ ಅಚ್ಚುಕಟ್ಟಾಗಿದೆ. ಎಲ್ಲರೂ ಕೂಡ ಯೋಗವನ್ನು ಮಾಡಬೇಕು, ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೊಳ್ಬೇಕು. ಜೊತೆಗೆ ಈ ಯೋಗ ಈ ಅಂದಿನ ಪ್ರಧಾನಮಂತ್ರಿಯವರು ವಿಶ್ವ ವಿಶ್ವದಾದ್ಯಂತ ಯೋಗ, ನಮ್ಮ ಭಾರತದ ಸಂಸ್ಕೃತಿ ವಿಶ್ವದಾದ್ಯಂತ ತಲುಪಬೇಕನ್ನೋ ದೃಷ್ಟಿಯಿಂದ ಈ ಒಂದು ಹತ್ತು ವರ್ಷಗಳಿಂದ ಈ ಯೋಗವನ್ನು ಜೂನ್ ಇಪ್ಪತ್ತೊಂದರಂದು ವಿಶ್ವದಾದ್ಯಂತ ಆಚರಣೆ ಮಾಡ್ತಾರೆ. ಅದಕ್ಕೆ ನಮ್ಮ ನ್ಯಾಯಾಲಯದಲ್ಲಿ ಕೂಡ ಈ ದಿನ ಆಚರಣೆ ಮಾಡಿದ್ವಿ. ಎಲ್ರಿಗೂ ಕೂಡ ಪಾಲ್ಗೊಂಡವ್ರಿಗೂ ಮತ್ತು ನ್ಯಾಯಾಧೀಶರಿಗೂ, ನಾವು ವಕೀಲರ ಸಂಘದ ಅಧ್ಯಕ್ಷರಿಗೂ ಎಲ್ಲರಿಗೂ ನಮ್ಮ ವಕೀಲರ ಸಂಘದ ವತಿಯಿಂದ ಶುಭಾಶಯಗಳನ್ನು ತಿಳಿಸ್ತೀವಿ.
ಯಾಕೆಂದರೆ ಇದು ಬರೀ ಅಂತಾರಾಷ್ಟ್ರೀಯ ದಿನಾಚರಣೆ ಆಗಿ ಹೊಂಬಾರ್ದು. ಪ್ರತಿಯೊಬ್ಬರು ನಿರಂತರವಾಗಿ ಯೋಗವನ್ನು ಮಾಡಿ. ನಾವು ನಮ್ಮ ಸಂಸಾರ, ಮನೆ, ಮಕ್ಕಳು ಎಲ್ಲರಿಗೋಸ್ಕರನೂ ದಿನ ಬೆಳಗಾಗೆದ್ದು ಕಳ್ತನ ಮಾಡ್ತೀವಿ, ದುಡಿತೀವಿ, ಪ್ರತಿಯೊಂದು ಮಾಡ್ತೀವಿ. ಆದರೆ ನಮಗಾಗಿ ನಾವು ಜೀವನದಲ್ಲಿ ಏನನ್ನೂ ಮಾಡ್ಕೊಳ್ಳಲ್ಲ. ನಮಗಾಗಿ ನಾವು ಇದನ್ನೊಂದನ್ನು ನಿರಂತರವಾಗಿ ಮಾಡಿ ಅನ್ನೋದೇ ನನ್ನ ಪ್ರಾರ್ಥನೆ.